Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೈಲಿನಲ್ಲಿ ಅಪರಿಚಿತರ ಜೊತೆ ದೋಸ್ತಿ ಮಾಡೋಕ್ಕೂ ಮುನ್ನ ಎಚ್ಚರ. ಮೊದಲು ಪರಿಚಯ ಮಾಡ್ಕೊಳ್ತಾನೆ, ಆಮೇಲೆ ಟೀ ಜ್ಯೂಸು ಕೊಡ್ತಾರೆ. ಪರಿಚಯವಾಯ್ತು ಅಂತ ತಂದು ಕೊಟ್ಟಿದ್ದು ಕುಡಿದ್ರೆ ಮುಗೀತು. ಕ್ಷಣಾರ್ಧದಲ್ಲೇ ನಿಮ್ಮ ಬ್ಯಾಗು, ಜೇಬಲ್ಲಿರೋ ಹಣ ಮಂಗ ಮಾಯ ಆಗತ್ತೆ. ಇದೇ ರೀತಿ ರೈಲಿನಲ್ಲಿ ಅಪರಿಚಿತ ಟೀ ಕೊಟ್ಟ ಅಂತ ಯಾಮಾರಿದ್ದ ವ್ಯಕ್ತಿ ಬಿಹಾರ ಮೂಲದ ಕೃಷ್ಣಕುಮಾರ್ ಎಂಬಾತ ದಾನಾಪುರಕ್ಕೆ ಹೊರಟಿದ್ದ. ಇದೇ ವೇಳೆ ಟ್ರೈನಿನಲ್ಲಿ ಪರಿಚಯವಾಗಿದ್ದ ಇಬ್ಬರು ಆಸಾಮಿಗಳು ನಾವು ಬಿಹಾರದವ್ರೆ ಅಂತ ಪರಿಚಯ ಮಾಡಿಕೊಂಡು ಕ್ಲೋಸ್ ಆಗಿದ್ರಂತೆ. ನಾವು ನಿಮ್ಮೂರವ್ರೆ, ನೀವು ನಮ್ಮೂರವ್ರೆ ಅಂತ ಮಾತಾಡ್ಕೊಂಡು ಶುರು ಮಾಡ್ಕೊಂಡಿದ್ದಾರೆ. ಸೊ ಈ ನಡುವೆ ಮಾರ್ಗ ಮಧ್ಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಇಳಿದು ಟೀ ತಂದು ಕೊಟ್ಟಿದ್ದಂತೆ. ಕುಡೀರಿ, ಇರ್ಲಿ ಪರವಾಗಿಲ್ಲ, ಒಂದೇ ಊರವರು ಅಂದ್ರೆ ಇಷ್ಟು ಮಾಡಬಾರ್ದಾ ಅಂತ ಟೀನಲ್ಲಿ ಮತ್ತು ಬಳಸೋ ಔಷಧಿಯನ್ನ ಬೆರೆಸಿ ಕೊಟ್ಟಿತ್ತು ಈ ಗ್ಯಾಂಗು. ಸ್ವಲ್ಪ ಹೊತ್ತಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಕೃಷ್ಣಕುಮಾರ್ ಈ ವೇಳೆ ಚಿನ್ನದ ಸರ, 4000 ಹಣ ಸೇರಿದಂತೆ ಬ್ಯಾಗ್ ಸಮೇತ ಎಸ್ಕೇಪ್ ಆಗಿದ್ದಾರೆ. ಈ ಬಗ್ಗೆ ತನಿಖೆ ಕೈಗೊಂಡಿದ್ದ ಬೈಯಪ್ಪನಹಳ್ಳಿ ರೈಲ್ವೆ ಪೊಲೀಸರು ಇದೇ ರೀತಿ ಮತ್ತೊಂದು ಕಳ್ಳತನಕ್ಕೆ ಮುಂದಾಗಿದ್ದ ಖದೀಮರು. ಆದ್ರೆ ಪೊಲೀಸರ ಬಲೆಗೆ ಸಿಕ್ಕಿಬಿದ್ದ ಖತರ್ನಾಕ್ ಕಳ್ಳರು ಬಿಹಾರ ಮೂಲದ ಸಫರ್ ಮತ್ತು ಸತರ್ಮ್ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಬೈಯಪ್ಪನಹಳ್ಳಿ ರೈಲ್ವೆ ಠಾಣೆಯಲ್ಲಿ ಆರೋಪಿಗಳ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇದು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರೋ ಸ್ಟೋರಿ. ಪ್ರತಿಯೊಬ್ರು ಟ್ರೈನಲ್ಲಿ ಓಡಾಡುವಾಗ ಕೆಲವ್ರಿಗೊಂದಿರುತ್ತೆ, ಅಯ್ಯೋ ಹೆಂಗಪ್ಪ ಟ್ರಾವೆಲ್ ಮಾಡೋದು, ಎದುರುಗಡೆ ಇರೋರ್ನ ಪರಿಚಯ ಮಾಡ್ಕೊಬಿಡೋಣ, ಪಕ್ಕದಲ್ಲಿರೋರ್ನ ಮಾತಾಡ್ಸೋಣ, ಹೆಂಗೋ ಟ್ರಾವೆಲ್ ಮಾಡ್ಬೇಕಾದ್ರೆ ಬೋರ್ ಆಗ್ತಾ ಇರತ್ತೆ, ಒಂದು 3 ಅವರು 4 ಅವರು 5 ಅವರು 7 ಅವರು ಆಯಿತು ಅಂತಂದ್ರೆ ಅಕ್ಕಪಕ್ಕದಲ್ಲಿ ಮಾತಾಡ್ಕೊಂಡು ಕುತ್ಕೊಬಿಡೋಣ ಅಂತ. ಸೊ ಇದನ್ನೇ ಕೆಲವರು ಬಂಡವಾಳ ಮಾಡ್ಕೊಬಿಡ್ತಾರೆ. ನಿಮಗೆ ಅವ್ರು ಗೊತ್ತಾ, ಇವ್ರು ಗೊತ್ತಾ, ನಾವು ನಿಮ್ಮೂರವರು, ಇನ್ನೊಂದು ಮತ್ತೊಂದು ಅಂತ ನಂಬಿಸಿ ಟೀಯಲ್ಲಿ ಮತ್ತು ಬರೋದನ್ನ ಔಷಧಿ ಹಾಕಿ ತಂದು ಕೊಟ್ಟು ಕುಡಿಸಿ ಈ ಥರ ಕಳ್ತನ ಮಾಡ್ತಾರೆ.